ದಕ್ಷಿಣ ಕಾಶಿ ನಂಜನಗೂಡು ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯಕ್ಕೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮತ್ತು ಅನಿತಾ ಕುಮಾರಸ್ವಾಮಿ ಭೇಟಿ ನೀಡಿ ದೇವರ ದರ್ಶನ ಪಡೆದುಕೊಂಡರು. ಇಂದು ಬೆಳ್ಳಂಬೆಳಗ್ಗೆ ದೇವಾಲಯಕ್ಕೆ ಆಗಮಿಸಿದ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಪಕ್ಷದ ಕಾರ್ಯಕರ್ತರು ಅದ್ದೂರಿಯಾಗಿ ಸ್ವಾಗತವನ್ನು ಕೋರಿದರು. ಶ್ರೀ ನಂಜುಂಡೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ನಂತರ ಪಾರ್ವತಮ್ಮ, ಚಂಡಿಕೇಶ್ವರ, ಗಣಪತಿ, ಸುಬ್ರಹ್ಮಣ್ಯ ದೇವರ ದರ್ಶನ ಪಡೆದು ತುಲಾಭಾರವನ್ನು ನೆರವೇರಿಸಿದರು. ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ದೇವರ ದರ್ಶನ ಪಡೆದು ನಾಡಿನ ಜನತೆಗೆ ಭಗವಂತ ನೆಮ್ಮದಿ ಕೊಡಲಿ ಅಂತ ಪ್ರಾರ್ಥಿಸಿದ್ದೇನೆ. ಮೈಸೂರಿಗೆ ಬಂದಾಗ ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ ದರ್ಶನ ಮತ್ತು ಮೈಸೂರು ಚಾಮುಂಡೇಶ್ವರಿ ದರ್ಶನ ಮಾಡುವ ಒಂದು ಪದ್ಧತಿ ನನ್ನದು. ನನಗೆ ಆರೋಗ್ಯ ಸಮಸ್ಯೆ ಇದ್ದರಿಂದ ನಾನು ಸ್ನೇಹಿತರು ದೇವರ ದರ್ಶನ ಪಡೆಯಲು ಬಂದಿದ್ದೇವೆ ಎಂದರು. ಮಾಧ್ಯಮಗಳು ರಾಜ್ಯದಲ್ಲಿ ಹುಲಿದಾಳಿ ಮತ್ತು ಕಬ್ಬು ಬೆಳೆಗಾರರ ಪ್ರತಿಭಟನೆ ಬಗ್ಗೆ ಪ್ರಶ್ನಿಸಿದಾಗ ಪ್ರತಿಕ್ರಿಯೆ ನೀಡಿದ ಅವರು, ರಾಜ್ಯದಲ್ಲಿ ಸರ್ಕಾರ ಸೂಕ್ತವಾದ ಕ್ರಮ ತೆಗೆದುಕೊಳ್ಳಬೇಕು. ಕಬ್ಬು ಬೆಳೆಗಾರರು ಪ್ರತಿಭಟನೆ ಮಾಡಿ ಎಂಟು ದಿನ ಆಗಿದೆ. ಸರ್ಕಾರ ಇಷ್ಟೊತ್ತಿಗೆ ಕ್ರಮ ತೆಗೆದುಕೊಳ್ಳಬೇಕಿತ್ತು. ಸರ್ಕಾರ ಕ್ರಮ ತೆಗೆದುಕೊಳ್ಳಲು ನಿರ್ಲಕ್ಷ್ಯತೆ ಮನೋಭಾವನೆ ಇದೆ ಎಂದು ದೂರಿದರು. ಈ ವೇಳೆ ಅನಿತಾ ಕುಮಾರಸ್ವಾಮಿ, ಮಾಜಿ ಶಾಸಕರುಗಳಾದ ಸಾರಾ ಮಹೇಶ್, ಕೆ ಮಹದೇವ್, ಅಶ್ವಿನ್ ಕುಮಾರ್, ಮಾಜಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ನರಸಿಂಹಮೂರ್ತಿ, ಸಂಜುಗೌಡ, ಅಂಬರೀಶ್, ಅಂಬಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರ್ತಕ್ಕಂಥ ವಿಚಾರ. ಕಾಂಗ್ರೆಸ್ನಲ್ಲಿ ಅಲ್ಲಿಯ ಬೆಳವಣಿಗೆಗಳು ಏನು ಅಂತಕ್ಕಂಥದ್ದನ್ನು ನೀವೆಷ್ಟು ಕುತೂಹಲದಲ್ಲಿ ನೋಡ್ತಾ ಇದ್ದೀರಿ, ನಾಡಿನ ಜನತೆನೂ ಕುತೂಹಲದಲ್ಲೇ ನೋಡ್ತಾ ಇದ್ದಾರೆ.
ಸರ್, ರಾಜ್ಯದಲ್ಲಿ ರಾಜ್ಯದಲ್ಲಿ ಕಾಡು ಪ್ರಾಣಿಗಳಿಂದ ರೈತರು ಸಾಯ್ತಾರೆ ಸರ್, ಇದ್ರ ಬಗ್ಗೆ ಕ್ರಮ.
ಕಬ್ಬು ಬೆಳೆಗಾರರ ಹೋರಾಟ
ಅದ್ರ ಬಗ್ಗೆ ಸರ್ಕಾರ ಕ್ರಮ ತೆಗೆದುಕೋಬೇಕು. ಅದರಲ್ಲೂ ವಿಶೇಷವಾಗಿ ಚಾಮರಾಜನಗರ ಭಾಗದಲ್ಲಿ ಹುಲಿಯ ದಾಳಿಯಿಂದ ಹಲವಾರು ಮಾನವ ಹಾನಿ ಆಗ್ತಿರ್ತಕ್ಕಂಥದ್ದೇನಿದೆ, ಅದಕ್ಕೆ ಸರಿಯಾದ ರೀತಿಯ ಕ್ರಮಗಳನ್ನು ತೆಗೆದುಕೋಬೇಕು ಅನ್ನೋದು ಸರ್ಕಾರಕ್ಕೆ ಜನರ ಒಂದು ಒತ್ತಾಯ ಏನಿದೆ ಅದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಸರ್ಕಾರ ಅನ್ನೋದು ನನ್ನ
ಸರ್, ಕಬ್ ಕಬ್ಬು ಬೆಳೆಗಾರರ ಹೋರಾಟ ಐದು ದಿನದಿಂದ ಇದಾಗ್ತಾ ಇದೆ ಸರ್.
ಸರ್, ಕಬ್ಬು ಬೆಳೆಗಾರರ ಹೋರಾಟ ಯಾವ ಬೃಹತ್ ಮಟ್ಟದ ಹೋರಾಟ ನಡೀತಾ ಇದೆ.
ಈಗಲೇ ಎಂಟು ದಿನ ಆಗಿದೆ ಕಬ್ಬು ಬೆಳೆಗಾರರ ಒಂದು ಬೆಲೆ ನಿಗದಿ ಮಾಡ್ತಕ್ಕಂಥ ವಿಷಯದಲ್ಲಿ ಸರ್ಕಾರ ಇಷ್ಟೊತ್ತಿಗೆ ಬೆಲೆ ನಿಗದಿ ಏನಿದೆ ಅದಕ್ಕೆ ಕ್ರಮ ತೆಗೆದುಕೋಬೇಕಾಗಿತ್ತು. ಆದರೆ ಸರ್ಕಾರ ಎಂಟು ದಿನಗಳಾದರೂ ಇನ್ನೂ ಅತ್ಯಂತ ನಿರ್ಲಕ್ಷ್ಯದ ಮನೋಭಾವದಲ್ಲಿದ್ದಾರೆ. ಇವತ್ತು ಎಚ್ ಕೆ ಪಾಟೀಲರು, ನಮ್ಮ ಸಕ್ಕರೆ ಕಾರ್ಖಾನೆ ಸಚಿವರು ಶಿವಾನಂದ ಪಾಟೀಲ್ ಅವರು ಏನು ಬೆಳಗಾವಿಗೆ ಹೋದರು, ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ರೈತರು ಪ್ರತಿಭಟನೆ ಮಾಡಲಿಕ್ಕೆ ಬೀದಿಗೆ ಇಳಿಬೇಕಾದಂಥ ಅವಶ್ಯಕತೆ ಈ ಸರ್ಕಾರ ಏನು ತಂದಿದೆ, ಅದು ಈ ಸರ್ಕಾರದ ಒಂದು ರೈತರ ಬಗ್ಗೆ ಇಟ್ಟಿರ್ತಕ್ಕಂಥ ಅಸಡ್ಡೆ.
ಯಾಕಂದರೆ ಹಿಂದೆ ಎರಡು ಬಾರಿ ನಾನು ಮುಖ್ಯಮಂತ್ರಿ ಇದ್ದಾಗ ಈ ರೀತಿ ಸಮಯ ವ್ಯರ್ಥ ಮಾಡಿ ಏನೋ ವಿಶೇಷವಾಗಿ ಸಭೆ ಕರಿತೀವಿ ಅಂತ ವಿರೋಧ ಪಕ್ಷದ ಪ್ರಮುಖರನ್ನ ಇವತ್ತೇನು ಸಭೆ ಕರ್ಕೊಂಡಿದ್ದಾರೆ, ಯಾವ ಯಾವ ಯಾತಕ್ಕೋಸ್ಕರ ಕರ್ಕೊಂಡಿದ್ದಾರೆ? ಸರ್ಕಾರದ ಜವಾಬ್ದಾರಿ ಮುಖ್ಯಮಂತ್ರಿ ತೆಗೆದುಕೋಬೇಕಲ್ಲಿ. ವಿರೋಧ ಪಕ್ಷಗಳನ್ನ ಕರೆದು ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಲಿ ಅಂತಕ್ಕಂಥದ್ದು ಇದೆಲ್ಲ ಸಬೂಬುಗಳಷ್ಟೇ. ಇವತ್ತು ಕೇಂದ್ರ ಸರ್ಕಾರ ಈಗಾಗಲೇ ಎಫ್ ಆರ್ ಪಿ ದರವನ್ನು ನಿಗದಿ ಮಾಡಿದ್ದಾರೆ. ರೈತರ ಬೇಡಿಕೆ ಮೂರುವರೆ ಸಾವಿರ ಟನ್ನಿಗೆ ಕೊಡಬೇಕು ಅಂತಕ್ಕಂಥ ಬೇಡಿಕೆ ಏನಿದೆ ಅದು ಬಹಳ ಸರ್ಕಾರಕ್ಕಾಗಲಿ ಕಾರ್ಖಾನೆ ಮಾಲೀಕರಿಗಾಗಲಿ ಹೊರೆ ಆಗ್ತಕ್ಕಂಥದ್ದಲ್ಲ. ಇವತ್ತು ಸರ್ಕಾರ ತಕ್ಷಣದಲ್ಲೇ ಅವರ ಒಂದು ಬೇಡಿಕೆ ಈಡೇರಿಸಬೇಕಾದಂಥದ್ದು ಮುಖ್ಯಮಂತ್ರಿಗಳ ಕರ್ತವ್ಯ. ಮುಖ್ಯಮಂತ್ರಿಗಳು ಬಾಗಲಕೋಟೆಗೆ ಹೋಗ್ತಾರೆ. ನಮ್ಮ ಹಿಂದಿನ ಪಕ್ಷದಲ್ಲೇ ಇದ್ದಂಥವರು ಮೇಟಿಯವರ ಒಂದು ನಿಧನ ಆದ ನಂತರ ಅವರ ಅಂತ್ಯಕ್ರಿಯೆಗೆ ಹೋಗ್ತಾರೆ. ಅಲ್ಲಿಂದ ಒಂದು ಹತ್ತು ನಿಮಿಷದ ಜರ್ನಿ ಆ ಪ್ರತಿಭಟನೆಗಳು ನಡೀತಾ ಇರತಕ್ಕಂಥದ್ದು. ಕನಿಷ್ಠ ಸೌಜನ್ಯಕ್ಕೆ ಮುಖ್ಯಮಂತ್ರಿಗಳು ಅಲ್ಲೇ ಅವರೇ ಹೋಗಿ ರೈತರ ಜೊತೆ ಚರ್ಚೆ ಮಾಡಿ ಸಮಾಲೋಚನೆ ಮಾಡಿ ಈ ದರ ನಿಗದಿ ಮಾಡತಕ್ಕಂಥದ್ದನ್ನು ಅಲ್ಲೇ ಕ್ರಮ ತೆಗೆದುಕೋಬೋದಾಗಿತ್ತು. ಈ ಡ್ರಾಮಾಗಳೆಲ್ಲ ಬಿಡಬೇಕು ಅನ್ನೋದನ್ನ ಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಬಯಸ್ತೀನಿ. ದೇವರ ದರ್ಶನ ಮಾಡಿ ದೇವರ ಆಶೀರ್ವಾದ ಪಡೆಯತಕ್ಕಂಥ ಜೊತೆಗೆ ನಾಡಿಗೆ ಭಗವಂತನ ಒಂದು ಜನತೆ ನೆಮ್ಮದಿ ಬದುಕನ್ನು ಕೊಡ್ತಕ್ಕಂಥದ್ದು ದೇವರಿಗೆ ಪ್ರಾರ್ಥನೆ ಸಲ್ಲಿಸಿದ್ದೆ.
ಮೊಬೈಲ್ ಒಂಚೂರು ಹಿಂದೆ ಇರೋಣ.
ಮೈಸೂರಿಗೆ ಬಂದಾಗಲೆಲ್ಲ ನಂಜನಗೂಡಿಗೆ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಕ್ಕಂಥ ಒಂದು ಪದ್ಧತಿ ಇಟ್ಕೊಂಡಿದ್ದೆ. ಬೇರೆ ವಿಶೇಷಗಳೇನಿಲ್ಲ. ಅದ್ರ ಜೊತೆಗೆ ಇತ್ತೀಚೆಗೆ ಸ್ವಲ್ಪ ನನ್ನ ಆರೋಗ್ಯದ ಸಮಸ್ಯೆಗಳಿಗೆ ನಮ್ಮ ಲೀಡರ್ಗಳೆಲ್ಲರನ್ನು ದೇವರಿಗೆ ಹರಿಸ್ಕೊಂಡಿದ್ದೆ. ಅದರಿಂದ ದೇವರಿಗೆ ನನ್ನ ಒಂದು ಆಶೀರ್ವಾದ ಪಡೆಯತಕ್ಕಂಥದ್ದು ನಾವೆಲ್ಲ ಬಂದಿದ್ದೇವೆ.